ಆಕಾಶದೆತ್ತರಕ್ಕೆ ಹಾರುವಾಗ ಸಾಮಾನ್ಯವಾಗಿ ಇಂಟರ್ನೆಟ್ ವರ್ಕ್ ಆಗೋದಿಲ್ಲ. ಇದರಿಂದ ಎಮರ್ಜೆನ್ಸಿ ಇರುವ ಸಮಯದಲ್ಲಿ ಅಥವಾ ನಿಮ್ಮ ಪ್ರೀತಿ ಪಾತ್ರರನ್ನ ಮಿಸ್ ಮಾಡಿಕೊಳ್ಳುವ ವೇಳೆ ಚಾಟ್ ಮಾಡೋಕೆ ಆಗಲ್ಲ ಅಂತ ಬೇಸರ ಆಗಿದ್ದು ಉಂಟು ಅಲ್ವಾ? ಸದ್ಯ ಅಂತಹ ಸಣ್ಣ ಸಮಸ್ಯೆಗೆ ಮುಕ್ತಿ ಕೊಡಲು ಏರ್ ಇಂಡಿಯಾ ಪ್ಲಾನ್ ಮಾಡ್ತಿದೆ. ಹಾಗಾದ್ರೆ ಅವರ ಯೋಜನೆ ಏನು? ಇನ್ಮುಂದೆ ನೀವು ಚಾಟಿಂಗ್, ಕಾಲಿಂಗ್ ಮಾಡ್ಬೋದಾ ಅಂತ ಮಾಹಿತಿ ಇಲ್ಲಿದೆ.
ಈಗ ಮೊಬೈಲ್ ಜನರಿಗೆ ತುಂಬಾ ಉಪಯುಕ್ತವಾಗಿದೆ. ಮಾಹಿತಿ ಪಡೆಯೋದ್ರಿಂದ ಹಿಡಿದು ಹಣ ಪಾವತಿ, ಮೇಲ್ ಕಳಿಸೋದು, ಹೀಗೆ ಹಲವಾರು ಕೆಲಸಗಳನ್ನ ಜನರು ಮೊಬೈಲ್ ಮೂಲಕ ಮಾಡ್ತಾರೆ. ಮೊಬೈಲ್ ಕೂಡ ಮನರಂಜನೆಯ ಸಾಧನವಾಗಿದೆ. ಆದುದರಿಂದ ಇದು ಜನರ ಜೀವನದ ಅವಿಭಾಜ್ಯ ಅಂಗ ಆಗಿದೆ ಅಂತ ಹೇಳಿದ್ರು ತಪ್ಪೇನಿಲ್ಲ. ಜನರು ಬೆಳಗ್ಗೆ ಎದ್ದ ತಕ್ಷಣದಿಂದ ರಾತ್ರಿ ಮಲಗುವ ತನಕ ತಮ್ಮ ಫೋನ್ ಅನ್ನು ಬಳಸ್ತಾರೆ. ಜನರು ಸ್ನಾನಗೃಹ ಮತ್ತು ದಿನದ ಇತರ ಕೆಲಸಗಳ ಸಮಯದಲ್ಲಿ ಫೋನ್ಗಳನ್ನ ಬಳಸ್ತಾರೆ. ಆದರೆ ವಿಮಾನದಲ್ಲಿ ಪ್ರಯಾಣಿಸುವಾಗ ಇಂಟರ್ನೆಟ್ ಕೆಲಸ ಮಾಡೋದಿಲ್ಲ, ಫ್ಲೈಟ್ ಮೋಡ್ನಲ್ಲಿ ಹಾಕಬೇಕಾಗತ್ತೆ. ಇದರಿಂದ ನಿಮ್ಮ ಪ್ರೀತಿ ಪಾತ್ರರ ಜೊತೆಗಿನ ಸಂಪರ್ಕ ಕಡಿತಗೊಳ್ಳಬಹುದು. ಈ ತೊಡಕುಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ ಏರ್ ಇಂಡಿಯಾ ತನ್ನ ವಿಮಾನಗಳಲ್ಲಿ ವೈಫೈ ಪ್ರಾರಂಭಿಸೋಕೆ ಸಜ್ಜಾಗಿದೆ. ಶೀಘ್ರದಲ್ಲಿ ವಿಮಾನದಲ್ಲಿ ವೈಫೈ ಸೌಲಭ್ಯ. ಹೌದು, ಏರ್ ಇಂಡಿಯಾ ತನ್ನ ವಿಮಾನಗಳಲ್ಲಿ ವೈಫೈಯನ್ನು ಪರಿಚಯಿಸೋಕೆ ಸಿದ್ಧ ಆಗಿದೆ. ಇದು ನಿಸ್ಸಂದೇಹವಾಗಿ ಪ್ರಯಾಣಿಕರಲ್ಲಿ ಆನಂದವನ್ನ ಉಂಟು ಮಾಡುತ್ತೆ. ದೆಹಲಿಯಿಂದ ಲಂಡನ್ ಹಿತ್ರೋ ಮಾರ್ಗದಲ್ಲಿರುವಂತಹ A350 ವಿಮಾನವು ತನ್ನ ಪ್ರಯಾಣಿಕರಿಗೆ ವೈಫೈಗಳನ್ನು ಒದಗಿಸೋಕೆ ಮೊದಲ ವಿಮಾನವಾಗಿದೆ. ಈ ಸೌಲಭ್ಯವನ್ನ ಸೆಪ್ಟೆಂಬರ್ 2ರಂದು ಪ್ರಾರಂಭ ಮಾಡಲಾಗುತ್ತೆ ಎನ್ನಲಾಗಿದೆ. ಏರ್ ಇಂಡಿಯಾ ದೆಹಲಿ ಮತ್ತು UK London Heathrow ವಿಮಾನ ನಿಲ್ದಾಣ ನಡುವೆ A350-900 ವಿಮಾನದೊಂದಿಗೆ ಸೇವೆಗಳನ್ನು ಪ್ರಾರಂಭಿಸಿದೆ. ವೈಫೈ ಒದಗಿಸುವ ಪ್ರಕ್ರಿಯೆಯನ್ನ ಮಹತ್ವಾಕಾಂಕ್ಷೆಯ ಪರಿವರ್ತನೆಯ ಪ್ರಮಾಣ ಅಂತ ವಿಮಾನಯಾನ ಸಂಸ್ಥೆ ಹೇಳಿದೆ. ಏರ್ ಇಂಡಿಯಾದ A350ಗೆ ಬಂದಾಗ ವಿಮಾನವು 28 ಖಾಸಗಿ ಸೂಟ್ಗಳನ್ನು ಹೊಂದಿದೆ. ಈ ಎಲ್ಲ ಸೂಟ್ಗಳು ಸುಸಜ್ಜಿತವಾದ ಹಾಸಿಗೆ ಹಾಗೂ ಆಸನಗಳನ್ನು ಹೊಂದಿವೆ. ಇನ್ನು ಪ್ರೀಮಿಯಂ ಎಕಾನಮಿಯಲ್ಲಿ 24 ಸೀಟ್ಗಳು ಮತ್ತು ಎಕಾನಮಿ ವರ್ಗದಲ್ಲಿ 24 ಸೀಟುಗಳಿವೆ. ಟಾಟಾ ಗ್ರೂಪ್ ಒಡೆತನದ ಏರ್ ಇಂಡಿಯಾ ಈ ವರ್ಷದ ಆರಂಭದಲ್ಲಿ ಏರ್ಬಸ್ A350 ವಿಮಾನವನ್ನು ತನ್ನ ಫ್ಲೈಟ್ಗೆ ಸೇರಿಸಲು ಪ್ರಾರಂಭಿಸಿತು. ಸದ್ಯಕ್ಕೆ ಪ್ರಯಾಣಿಕರಿಗೆ ವಿಮಾನದಲ್ಲಿ ವೈಫೈ ಒದಗಿಸುವ ಹಲವಾರು ವಿಮಾನಗಳಿವೆ. ಹೆಚ್ಚುತ್ತಿರುವ ಪ್ರಯಾಣಿಕರ ಬೇಡಿಕೆ ಮತ್ತು ನಿರೀಕ್ಷೆಗಳನ್ನು ಪೂರೈಸೋಕೆ ಈ ಸೇವೆ ಪ್ರಾರಂಭಿಸಲಾಗಿದೆ ಅಂತ ಏರ್ ಇಂಡಿಯಾ ಸಂಸ್ಥೆ ಹೇಳಿದೆ. ವಿಮಾನಗಳಲ್ಲಿ ವೈಫೈ ಹೇಗೆ ಕೆಲಸ ಮಾಡುತ್ತೆ? ಏರ್ ಟು ಗ್ರೌಂಡ್ ಮತ್ತು ಉಪಗ್ರಹಗಳ ಮೂಲಕ ಕಾರ್ಯನಿರ್ವಹಿಸುತ್ತೆ. ನೆಲದ ಮೇಲಿನ ಸೆಲ್ ಟವರ್ಗಳ ಮೇಲೆ ಹಾಕಿರುವ ವಿಮಾನಗಳಿಗೆ ವೈಫೈ ಸಂಕೇತಗಳನ್ನು ಕಳುಹಿಸಲಾಗುತ್ತೆ. ವಿಮಾನಗಳು ಪ್ರಯಾಣಿಕರಿಗೆ ವೈಫೈ ಒದಗಿಸುವ ಉಪಗ್ರಹಗಳಿಂದ ಸಂಕೇತಗಳನ್ನು ಸ್ವೀಕರಿಸುವ ಆಂಟೆನಾಗಳ ಮೇಲ್ಭಾಗದಲ್ಲಿ ಅಳವಡಿಸಲಾಗುತ್ತೆ. ಈ ಮೂಲಕ ವೈಫೈ ಕೆಲಸ ಮಾಡುತ್ತೆ ಅಂತ ಏರ್ ಇಂಡಿಯಾ ಹೇಳಿದೆ. JetBlue, Norwegian Air, Philippines Airs, Air New Zealand, China Eastern Airlines, United Airlines, Virgin Atlantic, British Airways ಮತ್ತು ಲುಫ್ತಾನ್ಸಾ ಏರ್ವೇಸ್ ಸೇರಿದಂತೆ ವಿಮಾನಯಾನ ಸಂಸ್ಥೆಗಳು ಪ್ರಯಾಣಿಕರಿಗೆ ವೈಫೈಯನ್ನು ನೀಡ್ತಾ ಇದೆ. ಈ ನಿಟ್ಟಿನಲ್ಲಿ ಇಂಡಿಯಾವು ತನ್ನ ಪ್ರಯಾಣಿಕರಿಗೆ ವೈಫೈಯನ್ನು ಒದಗಿಸೋಕೆ ಮುಂದಾಗಿದೆ.
ಒಟ್ಟಾರೆ ವಿಮಾನದಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಅನುಕೂಲಕ್ಕಾಗಿ ಏರ್ ಇಂಡಿಯಾ WIFI ಸೌಕರ್ಯ ಜಾರಿ ಮಾಡ್ತಾ ಇದೆ. ಆದರೆ ಇವು ಮುಂದಿನ ದಿನಗಳಲ್ಲಿ ಕಾರ್ಯರೂಪಕ್ಕೆ ಹೇಗೆ ತರ್ತಾರೆ, ಕಾಲಿಂಗು ಅವಕಾಶ ಇರುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.